ಈ ವಿಡಿಯೋ ಅಪ್ಲೋಡ್ ಮಾಡಿದ ಮೇಲೆ ನನಗೆ ಬಂದು ಕಮೆಂಟ್ಸ್ನ ಅಬ್ಸರ್ವ್ ಮಾಡಿ. ನಾನು ಕೆಲವೊಂದನ್ನು ಡಿಸ್ಕ್ಲೋಸ್ ಮಾಡಬಾರ್ದು ಅಂತಿದ್ದೆ, ಅನ್ಫಾರ್ಚುನೇಟ್ಲಿ ಇದನ್ನು ಡಿಸ್ಕ್ಲೋಸ್ ಮಾಡೋ ಪರಿಸ್ಥಿತಿ ಬಂದಿದೆ. ಸೊ ಎಲ್ಲೆಲ್ಲಿ ಹೇಟ್ ಕಮೆಂಟ್ಸ್ ಬರ್ತಿದೆ ಅಂತ ನಾನು ಹೇಳಿದ್ನಲ್ಲ, ಸೊ ಇದೇನೇ ಅದು. ಪರ್ಸ್ನಲಿ ನನ್ನ ರಿಕ್ವೆಸ್ಟ್ ಏನಂದರೆ, ನಂಗೆ ಯಾವುದೇ ಯೂಟ್ಯೂಬ್ ಚಾನಲ್ಸ್ ಮೇಲೆ ಯಾವುದ್ರ ಮೇಲೂ ಹೇಟ್ರೇಡ್ ಇಲ್ಲ, ನನಗೆ ಅದರಿಂದ ಲಾಭನೂ ಏನೂ ಇಲ್ಲ. I'm a student. ನಾನು ಇದನ್ನು ಸುಮ್ಮನೆ ಆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕನ್ನೋ ಕಾರಣಕ್ಕೋಸ್ಕರ ಮಾಡ್ತಿದ್ದೀನಿ ಅಷ್ಟೇ. ನಂಗೆ ಇದನ್ನು ಯಾವುದೇ ಇನ್ಕಮ್ ಜನ್ರೇಟ್ ಆಗಲ್ಲ, ಏನೂ ಆಗಲ್ಲ. ಇರೋ ಎಂಟುನೂರು ಸಬ್ಸ್ಕ್ರೈಬರ್ಸಿಗೆ ಯಾವ ಇದು ಜನ್ರೇಟ್ ಆಗುತ್ತೆ? ಆಮೇಲೆ ಅದಕ್ಕೂ ಮುಂಚೆ ನಾನು ಎಲ್ಲೂ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತಲೂ ಹೇಳೂ ಇಲ್ಲ. ಸೊ ನಾನು ನಿಮ್ಗೆ ಹೇಳೋದೇನೆಂದರೆ, ಮದ ಇದೆ ಅನ್ನೋದೇ ಬೇಕಾದ್ರೆ ಒಪ್ಕೊಳ್ಳೋಣ, ಬೇಕಾದ್ರೆ ಹಂಗೆ ಆ ಲೆಕ್ಕ ತಗೊಳ್ಳೋದಾದರೆ. ಬಟ್ ಪೀಕ್ ಮದ ಇಲ್ಲ, ಪೀಕ್ ಮದ ಇದ್ರಷ್ಟೇ ಪ್ರಾಬ್ಲಮೆಟಿಕ್ ಇರೋದು. ಸೊ ಅದಕ್ಕೆ ಜನರು ಹೆಂಗೆ ಹೇಟ್ರೆಡ್ ಕ್ರಿಯೇಟ್ ಆಗ್ತಿದೆ ಅದರ ಎಗೇನ್ಸ್ಟ್ ಅಷ್ಟೇ ವೀಡಿಯೋ, ಯಾವುದೇ ಯೂಟ್ಯೂಬ್ ಚಾನಲ್ಸಿಂದ ಅಲ್ಲ. ನೀವು ನೀವು ಹಾಕ್ತಿರೋ ವೀಡಿಯೋಸಿಂದ ಆ ಕಮೆಂಟ್ ಬಾಕ್ಸ್ಗಳೆಲ್ಲ ಅದರ ಕಮೆಂಟ್ಸ್ ಬರ್ತಾಯಿದೆ. ಸೊ ಅದನ್ನು ಅವಾಯ್ಡ್ ಮಾಡಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ ನಾನು ಹೇಳ್ತಿರೋದು. ನನಗೆ ಯಾವ ವೀಡಿಯೋ ಅಥವಾ ಯಾವುದೇ ಒಂದು ಚಾನಲ್ಗಳನ್ನ ಹೇಟ್ ಮಾಡಿ ನನಗೆ ಆಗೋ ಲಾಭ ಏನು, ಯಾವುದೋ ಮೂಲೆಯಲ್ಲಿ ಕೂತಿರೋನಿಗೆ? ಸೊ ಇದಷ್ಟೇ ಹೇಳ್ತಿರೋದು. ನಾನು ಅಷ್ಟು ಫ್ರೀಯಾಗಿ ವೀಡಿಯೋ ವೀಡಿಯೋ ಮಾಡೋಂಗಿದ್ದೆ ಡೈಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೆ, ನಾನು ಯಾಕೆ ತಿಂಗಳಿಗೊಂದು ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೆ? ಸೊ ಇದನ್ನಷ್ಟೇ ನಾನು ಹೇಳಬೇಕಿದ್ದಿದ್ದು. ಸೊ ಆ ವಿಡಿಯೋ ನೋಡಿದವರು ಸಪ್ಲಿಮೆಂಟಾಗಿ ಈ ವಿಡಿಯೋನ ನೋಡಿ. ಸೊ ನಿಮ್ಮ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತ ಅರ್ಥ ಆಗುತ್ತೆ. ಜಸ್ಟ್ ಒಂದು ಹೇಟ್ ಇರೋದನ್ನು ಕಡಿಮೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ ಮದ ಇಲ್ಲ ಅಂತ ಹೇಳಿರೋದು.